Good morning, friends. On Saturday, class will be different from other class. I mean, on Saturday and Sunday both are different from other regular daily classes. Therefore, we are going to learn about indefinite tenses. ಅಂದರೆ ಅಪೂರ್ಣ ಕಾಲಗಳ ಬಗ್ಗೆ ತಿಳ್ಕೊಳ್ಳೋಣ, ನೋಡೋಣ. In the last Saturday class, I was mentioned about present continuous tense and past continuous tense ವಾಕ್ಯಗಳ ಮೂಲಕ ಹೇಳ್ತೇನೆ ಅಂತ ಹೇಳಿದ್ದೆ. ಇವತ್ತು ಅದನ್ನು ನಾನು ಹೇಳ್ತಾ ಇದ್ದೀನಿ. ಆ್ಯಕ್ಚುಲಿ ಕಂಟಿನ್ಯೂಸ್ ಟೆನ್ಸ್ ಅಂದರೆ ವರ್ಬಿನ ಕೊನೆಯಲ್ಲಿ ING ಬಂದರೆ ಅಥವಾ ಇಂಗ್ ಅಥವಾ ING ಬಂದರೆ ಅದು ಕಂಟಿನ್ಯೂಸ್ ಟೆನ್ಸ್ ಆಗುತ್ತೆ. ಅಂದರೆ ಯಾವುದೇ ಕಾರ್ಯ ಅಥವಾ ಕೆಲಸ ನಡೀತಾ ಇದ್ದರೆ ಆಗ ಮಾತ್ರ ವರ್ಬಿನ ಮುಂದೆ ING ಹಾಕಬೇಕಾಗುತ್ತೆ. ಅಂದರೆ ING ಸೇರಿಸಿ ವಾಕ್ಯ ಮಾಡಲಿಕ್ಕೆ ಸಾಧ್ಯ ಆಗುತ್ತೆ. ಇವತ್ತು ಬೆಳಗ್ಗೆ ಕ್ಲಾಸಲ್ಲಿ present ಟೆನ್ಸ್ ಬಗ್ಗೆ ಹೇಳ್ತಾ ಇದ್ದೀನಿ. ಪ್ರೆಸೆಂಟು ಕಂಟಿನ್ಯೂಸ್ ಟೆನ್ಸಲ್ಲಿ ಮೊದಲನೇದಾಗಿ ಅವನು ಶಾಲೆಗೆ ಹೋಗುತ್ತಾನೆ ಅನ್ನಲಿಕ್ಕೆ ಇಂಗ್ಲೀಷಲ್ಲಿ "He's going to school" ಅನ್ಬೇಕು. ಅಂದರೆ ಅವನು ಶಾಲೆಗೆ ಹೋಗುತ್ತಾ ಇದ್ದಾನೆ ಅಂತಾಗುತ್ತೆ. Second sentence for present continuous tense is ಅವಳು ಮಾರ್ಕೆಟ್ಗೆ ಹೋಗುತ್ತಿದ್ದಾಳೆ ಅನ್ನಲಿಕ್ಕೆ ಇಂಗ್ಲೀಷಲ್ಲಿ ನಾವು ಹೇಳಬೇಕು "She is going to market" ಅನ್ಬೇಕಾಗುತ್ತೆ. ಅಂದರೆ ಅವಳು ಮಾರ್ಕೆಟ್ಗೆ ಹೋಗುತ್ತಾ ಇದ್ದಾಳೆ ಅಂತಾಗುತ್ತೆ. ಪ್ರೆಸೆಂಟು ಕಂಟಿನ್ಯೂಸ್ ಟೆನ್ಸ್ನ ಮುಂದಿನ ಉದಾಹರಣೆ ಅಥವಾ ಮುಂದಿನ ಥರ್ಡ್ ಎಕ್ಸಾಂಪಲ್ಲು is ಅವನು ಬರೆಯುತ್ತಿದ್ದಾನೆ. ಅಂದರೆ ಅವನು ಬರೆಯುತ್ತಾ ಇದ್ದಾನೆ ಅನ್ನೋಕ್ಕೆ ಇಂಗ್ಲೀಷಲ್ಲಿ "He is writing" ಅನ್ಬೇಕಾಗುತ್ತೆ. ಪ್ರೆಸೆಂಟು ಕಂಟಿನ್ಯೂಸ್ ಟೆನ್ಸ್ನ ಫೋರ್ತ್ ಎಕ್ಸಾಂಪಲು is ಅವಳು ಓದುತ್ತಿದ್ದಾಳೆ ಅಥವಾ ಅವಳು ಓದ್ತಾ ಇದ್ದಾಳೆ ಅನ್ನಲಿಕ್ಕೆ ನಾವು ಇಂಗ್ಲೀಷಲ್ಲಿ "She is reading" ಅನ್ನಬೇಕು. She is reading ಅಂದರೆ ಅವಳು ಓದ್ತಾ ಇದ್ದಾಳೆ ಅಂತಾಗುತ್ತೆ. ಪ್ರೆಸೆಂಟು ಕಂಟಿನ್ಯೂಸ್ ಟೆನ್ಸ್ನ ಫಿಫ್ತು ಸೆಂಟೆನ್ಸು is that ನಾವು ಮಲಗುತ್ತಾ ಇದ್ದೇವೆ ಅಥವಾ ನಾವು ಮಲಗುತ್ತಿದ್ದೇವೆ ಅನ್ನಲಿಕ್ಕೆ ಇಂಗ್ಲೀಷಲ್ಲಿ "We are sleeping" ಅನ್ಬೇಕಾಗುತ್ತೆ. ಪ್ರೆಸೆಂಟು ಕಂಟಿನ್ಯೂಸ್ ಟೆನ್ಸ್ನ last example is sixth one is ನಾನು ಪಿಕ್ನಿಕ್ಕಿಗೆ ಹೋಗ್ತಿದ್ದೇನೆ ಅಥವಾ ನಾನು ಪಿಕ್ನಿಕ್ಕಿಗೆ ಹೋಗುತ್ತಾ ಇದ್ದೇನೆ ಅನ್ನಲಿಕ್ಕೆ ಇಂಗ್ಲೀಷಲ್ಲಿ ನಾವು ಹೇಳಬೇಕು "I am going to picnic" ಆಗುತ್ತೆ. ಹೀಗೆ ಹೇಳಿದ ಎಲ್ಲ ವಾಕ್ಯಗಳು ಅಥವಾ ಎಲ್ಲ ಉದಾಹರಣೆಗಳು ಪ್ರೆಸೆಂಟು ಕಂಟಿನ್ಯೂಸ್ ಟೆನ್ಸ್ನ ಸಂಬಂಧಪಟ್ಟ ಆಗಿವೆ ಅಂತ ಹೇಳ್ತಾ ಇದ್ದೀನಿ. ಸಾಯಂಕಾಲ ಮತ್ತೆ ಸಿಗೋಣ. ಆಗಲೂ ಕೂಡ ಪಾಸ್ಟ್ ಕಂಟಿನ್ಯೂಸ್ ಟೆನ್ಸ್ನ ಸಂಬಂಧಿಸಿದ ಉದಾಹರಣೆಗಳನ್ನ ಅಥವಾ ವಾಕ್ಯಗಳನ್ನ ತಿಳಿಯೋಣ ಮತ್ತು ಕಲಿಯೋಣ, ನೋಡೋಣ.
ನಮ್ಮ ಈ ಚಾನಲ್ನ ನೋಡಿದವರು ದಯವಿಟ್ಟು subscribe ಮಾಡಿ. Subscribe ಮಾಡಿದರೆ ಸಿಗುವಂಥ ಲಾಭಗಳನ್ನ ತೋರಿಸ್ತಾ ಇದ್ದೀನಿ, ನೋಡ್ಕೊಳ್ಳಿ, ತಿಳ್ಕೊಳ್ಳಿ. ಅದರಿಂದ ನೀವು ಪೂರ್ತಿಯಾಗಿ ಓದ್ಕೊಳ್ಳಿ, ತಿಳ್ಕೊಳ್ಳಿ. ಆದ್ದರಿಂದ ನಮ್ಮ ಚಾನಲ್ subscribe ಮಾಡಿ, ಸಹಾಯ ಮಾಡಿ, ಪೂರ್ತಿಯಾಗಿ ನೋಡಿ. My last word is thank you very much.